ನೋಡ್ರಿ, Chitradurga ಗುರುವಾರ ಕುರಿ ಮಾರ್ಕೆಟ್ ವಿಡಿಯೋ ಪ್ರತಿ ಗುರುವಾರ ನಡೀತದೆ, ಪ್ರತಿ ಗುರುವಾರ. ಇವತ್ತೊಂದು ಸ್ವಲ್ಪ ಮಾರ್ಕೆಟ್ ಡಲ್ ಐತಿ ಇವತ್ತು, ಹಂಗಾಗಿ ನಡೀತೈತೆ, ನಾರ್ಮಲ ನಡೀತೈತೆ. ಪ್ರತಿ ಗುರುವಾರ ನಡೀತದೆ Chitradurga ಮಾರ್ಕೆಟ್. ನೋಡ್ರಿ, ಟಗರು ಭಾಳ ಚೆನ್ನಾಗೈತೆ. ಕೇಳ್ತೀನಿ ಏನ್ ರೇಟ್ ಐತೆ ಕೇಳಿ ಹೇಳ್ತೀನಿ. ಬಿಜಿ ಇದಾರೆ ಓನರು. ಚೆನ್ನಾಗಿ ಟಗರು.
ಅದ್ರ ಮೇಲೆ ಮತ್ತೆ 1 ರೂಪಾಯಿ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಟಗರು?
25 ಅಣ್ಣ.
ನೋಡ್ರಿ, 25,000 ರೂಪಾಯಿ ಹೇಳ್ತಾರೆ ಅಣ್ಣ. ಎಷ್ಟಲ್ಲಿ ಮಾಡೋದವ ಅಣ್ಣ?
ಎರಡಲ್ಲ.
ಎರಡಲ್ಲಾಗಿದೆ ಅಂತ 25,000 ರೂಪಾಯಿ ಹೇಳ್ತಾರೆ. ಚೆನ್ನಾಗಿ ಟಗರು.
ಇಲ್ಲ ಅಣ್ಣ, ಬಂದಿಲ್ಲ ಅಣ್ಣ, ಬಂದ್ರು ಇಲ್ಲ, ಬಂದ್ರಿಲ್ಲ.
ನೋಡ್ರಿ, ಎರಡು ಟಗರು ಭಾಳ ಚೆನ್ನಾಗಿರೋ ಹಾಕೊಂಬಂದಿದ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ Tagaru mari?
14.5 ಹೇಳಿ.
14,500 ರೂಪಾಯಿ ಹೇಳಿದ್ರು ನೋಡ್ರಿ. ಚೆನ್ನಾಗಿದೆ, ಇದು ಚೆನ್ನಾಗೈತೆ ಅಣ್ಣ. ಅಲ್ಲಿ ಮಾಡೈತೆ ಅಣ್ಣ?
ಇಲ್ಲ ಅಲ್ಲ.
ಅಲ್ಲಿ ಎಷ್ಟು ಏನ್ ರೇಟ್ ಹೇಳ್ತೀರ ಅಣ್ಣ?
18.5 ಹೇಳಿ.
18,500 ರೂಪಾಯಿ ಅಷ್ಟೇ ಅಣ್ಣ.
ಅದೇನ್ ತೋರಿಸುತ್ತದ್ರಿ?
ಅಣ್ಣ ಏನ್ ರೇಟ್ ಹೇಳ್ತಾರಣ್ಣ ಟಗರು ಎರಡು ಜೊತೆ? ಜೊತೆ ಟಗರು 12,000 ರೂಪಾಯಿ ಜೊತೆ.
ಅಲ್ಲ, ಜೊತೆ ಅಲ್ಲ.
ಒಂದು ಸಿಂಗಲ್ 12,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಏನ್ ರೇಟ್ ಗುರು ಟಗರು?
25.
25,000 ರೂಪಾಯಿ ಟಗರು. ಎಷ್ಟಲ್ಲಿ ಮಾಡೈತಣ್ಣ? ಇನ್ನ ಅಲ್ಲಿ ಹಾಕಿಲ್ಲ, ಇನ್ನು ಮರಿ. ಚೆನ್ನಾಯ್ತು ನೋಡ್ರಿ. ಅಲ್ಲಿ ಹಾಕಿಲ್ಲ ಅಂತ ಹೆಂಗೈತೆ ವೇಟು, ಗಟ್ಟಿ ಮರಿ. ಟಗರು ನೋಡ್ರಿ ಭಾಳ ಚೆನ್ನಾಗೈತೆ. ಏನ್ ರೇಟ್ ಹೇಳ್ತೀರಣ್ಣ ಟಗರು?
55.
55,000. 55,000 ರೂಪಾಯಿ ಟಗರು. ಅಬ್ಬಬ್ಬ, ಎಷ್ಟಲ್ಲಿ ಮಾಡೈತ್ರಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲಾಗೈತೆ ಅಂತ 55,000 ರೂಪಾಯಿ ಅಣ್ಣ. ಅವರೇಜ್ ಏನ್ ತೂಕ ಬರ್ಬೋದು?
45 ಕೆಜಿ.
45 ಕೆಜಿ ಐತಂತ ನೋಡ್ರಿ.
50 ಕೆಜಿ ಬರುತ್ತೆ, 50 ಕೆಜಿ ಬರುತ್ತೆ.
ಒಂದ್ 50 ಕೆಜಿ ಬರುತ್ತೆ.
ತಲೆ ಕೆಲಸ.
ಹಾ ಹಾ ಹಾ,
ನಾನು ನಿನ್ನ ವಾಯ್ಸ್ ಕೇಳಕ್ಕೆ ಬರ್ತೇನೆ ಫೋನ್ನಾಗೆ.
ಆಗಲ್ಲ ಅಂತ ಯಾರು ನೋಡ್ರಿ. ಇದು ನಾಲ್ಕಲ್ಲಾಗೈತಂತೆ.
ನಾಲ್ಕಲ್ಲಾಗೈತಂತೆ. ಏನ್ ರೇಟ್ ಹೇಳ್ತೀಯಣ್ಣ?
50,000.
50,000. ನಾಲ್ಕಲ್ಲಾಗೈತಂತೆ, 50,000 ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಕೇಳ್ತಾರೆ ಮಾರ್ಕೆಟ್?
45 ಕೇಳ್ತಾರೆ.
45 ಕೇಳ್ತಾರೆ, ಅಣ್ಣ ಕೊಟ್ಟಿಲ್ಲ. ಏನ್ ರೇಟ್ ಲಾಸ್ಟ್ ರೇಟ್ ಏನ್ ರೇಟ್ ಮಾಡ್ಕೊಡ್ತೀಯಣ್ಣ?
48,000 ಅಂದ್ರೆ ಬಿಡ್ತೀವಿ ಫೈನಲ್.
48,000 ಫೈನಲ್.
ಯಾಕೆ?
ಭಾಳ ಚೆನ್ನಾಗಿ ಸಾಕಿದಾರೆ ಇವೆರಡು, ಇದು ಅದು. ಇದಂತೂ ನೋಡ್ರಿ ಭಾಳ ಚೆನ್ನಾಗಿ, ಭಾಳ ಇಷ್ಟ ಆಯ್ತು. ಏನ್ ರೇಟ್ ಹೇಳ್ದೆ ಅಣ್ಣ ಅಣ್ಣರಿಗೆ, ಆ ಹುಡುಗನಿಗೆ?
50,000.
50,000 ಹೇಳ್ದೆ. ಏನ್ ರೇಟ್ ಕೇಳಿದ್ರಣ್ಣ?
ಅವ್ರು 40,000 ಕೇಳಿ.
ಅವ್ರು 40,000 ರೂಪಾಯಿ ಕೇಳಿದ್ರು. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ ಇದು?
ನಾನು 43 ಬಂದ್ರೆ ಬಿಡ್ತೀನಿ.
43ಕ್ಕೆ ಬಂದ್ರೆ ಬಿಡ್ತಾರಂತೆ. ಚೆನ್ನಾಯ್ತು. ಏನ್ ರೇಟ್ ಅಣ್ಣ ನಿಮ್ದು?
26,000.
26,000 ರೂಪಾಯಿ.
ಮರಿ ಕುರಿ ಇನ್ನು 2 ತಿಂಗಳು ಅಲ್ಲಿ ತಡೀದು.
ಇನ್ನು ಮರಿ ಕುರಿ ಇನ್ನು ಅಲ್ಲಿ ಹಾಕಿಲ್ಲ, ಇನ್ನೂ 2 ತಿಂಗಳು ತಡೀತಂತೆ, ಇನ್ನು ಅಲ್ಲಿ ಹಾಕೋದು.
ಇನ್ನು ಅಲ್ಲಿ ಇನ್ನೂ 2 ತಿಂಗಳು ತಡೀದು.
ಚೆನ್ನಾಯ್ತು. ಏ ನಿಮ್ ಮೂವರ್ದು ಒಂದೇ ಊರಾಗೈತೆ?
ಗೆಡ್ಡೆ ಗಿಡ್ಡೆ ಹೆವಿ ಗೆಡ್ಡೆ. ಹಾಂ,
ಮೂವರ್ದು ಅದಕ್ಕೆ ಒಂದೇ ತಗೆ ಹಾಕೊಂಡಿದ್ದೀರ.
ಮರಿ ಕುರಿಗೆ ಹೆವಿ ಸೈಜ್ ಗೆಡ್ಡೆ, ಅದನ್ನೇ ಹೇಳು, ಮೆನ್ಷನ್ ಮಾಡೋದು.
ಹಾ, ಹೆವಿ ಸೈಜ್ ಗಡ್ಡೆ ಅಂದ್ರೆ ಕೋಡು, ಕೋಡು ಹೆವಿ ಸೈಜ್ ಕೋಡು ಅಂತ ನೋಡ್ರಿ.
ಹೆವಿ ಸೈಜ್ ಗೆಡ್ಡೆ. ಗೆಡ್ಡೆ ಗೆಡ್ಡೆ ಕೋಡು ಕೋಡು.
ಗೆಡ್ಡೆ
ಇನ್ನು 2 ತಿಂಗಳು ಅಲ್ಲಿ ತಡೆಯುತ್ತೆ.
ಇನ್ನು 2 ತಿಂಗಳು, 2 ತಿಂಗಳು ಆದ್ಮೇಲೆ ಅಲ್ಲ ಹಾಕುತ್ತೆ. ಹಾ ಹಾ, ಚೆನ್ನಾಗೈತೆ ಗುರು, ಚೆನ್ನಾಗ್ ಸಾಕಿರಣ. ಏ ಎಲ್ಲ ಮನೆಗೆ ಸಿಂಗಲ್ ಸಾಕಿರ ಇನ್ನ ಇದಾವ?
ಇಲ್ಲ, ಐದಾರು ಸಿಂಗಲ್ ಸಾಕಿರವು.
ಹಾ, ಇನ್ನ ಇದು ಬಿಟ್ಟು ಸಾಕ್ತಿದ್ದೀರ ಫೈಟರ್ ಕುರಿಗಳಿಗೆ.
ಇದು ಮತ್ತೆ ಸಾಕ್ತಾ ಇದೀವಿ ನಾವು. ನಾವು 10 15 ಸಾಕ್ತಾ ಇರ್ತೀವಿ. ಎಲ್ಲ ಫೈಟರ್ ಕುರಿ ನಮ್ಮ ಹತ್ರ.
ಈಗ ಮನೆಗೆ ಐದಾವ?
ಹಾಂ, ಆಯ್ತು ನಮ್ಮ ಹತ್ರ.
ಯಾರನ್ನ ಒಬ್ರು ನಂಬರ್ ಹೇಳ್ರಿ ಮತ್ತೆ.
779 75 16 8194 94.
7975168194. ನೋಡ್ರಿ, ಯಾರನ್ನ ಫೈಟರ್ ಕುರಿಗಳು ಬೇಕಾದ್ರೆ ಇವ್ರನ್ನ ವಿಚಾರಿಸ್ರಿ.
ಸಣ್ಣ ಫೈಟರ್ ಮರಿನೂ ಅದು ಸಾಕು.
ಸಣ್ಣ ಫೈಟರ್ ಮರಿನೂ ಇದಾವೆ, ಸಾಕವು. ಇನ್ನ ಸಣ್ಣವು ಫೈಟರ್ ಮರಿ ಸಾಕವು ಇದಾವಂತೆ.
ಸಿಂಗಲ್ ಬೆಟ್ಟಿಂಗ್ ಯಾವ ಮರಿಗಾದ್ರೂ ಗ್ಯಾರಂಟಿ ಕೊಡ್ತೀನಿ ನಾನು.
ಸಿಂಗಲ್ ಬೆಟ್ಟಿಂಗ್ ಯಾವ ಮರಿಗಾದ್ರೂ ಗ್ಯಾರಂಟಿ ಕೊಡ್ತೀರಾ? ಹಾ ನೋಡ್ರಿ, ಕಣ ಆಗಿರೋ ಮರಿಗೂ ಗ್ಯಾರಂಟಿ ಕೊಡ್ತೀರಾ?
ಕಣ ಆಗಿರೋ ಮರಿಗೂ ಗ್ಯಾರಂಟಿ ಕೊಡ್ತೀನಿ.
ಹಾ ಹಾ, ಬೆಟ್ಟಿಂಗಿಗೆ. ಹಾ, ಏ ಮರಿಯಿಂದ ಸಾಕಿರೋದ ಅಥವಾ ಎರಡಲ್ಲಿಂದ ತಂದು ಸಾಕಿರೋದು?
ಎರಡಲ್ಲಿಂದ ಎರಡಲ್ಲ
ಯಾವ ಮಾರ್ಕೆಟ್ ಆಯ್ಕೆ ಮಾಡ್ಕೊಂಡಿದ್ರ ಅಣ್ಣ?
ಸೇರು.
ಕೆರೂರು. ನೋಡ್ರಿ, ಕೆರೂರು ಮಾರ್ಕೆಟ್ ಇಂದ ತಂದು ಸಾಕಾಣಿಕೆ ಮಾಡಿದಾರೆ. ನೋಡ್ರಿ ನೋಡ್ರಿ, ಇಲ್ಲೊಂದು ಎಳಗ ಟಗರ ಐತ್, ತೋರಿಸ್ತೀನಿ. ಏನ್ ರೇಟ್ ಅಣ್ಣ? ಏನ್ ರೇಟ್ ಅಣ್ಣಯ್ಯ?
38.
ಜೊತೆನಾ?
ಅಲ್ಲ, ಒಂದು ಸಿಂಗಲ್.
ಸಿಂಗಲ್ 38. ಎಷ್ಟಲ್ಲಿ ಮಾಡೈತೆ?
ಇದು ನಾಲ್ಕಲ್ಲ,
ಇದು ನಾಲ್ಕಲ್ಲಾಗೈತೆ ಅಂತ ನೋಡ್ರಿ.
ಇದು ಆರಲ್ಲ.
ಇದು ಆರಲ್ಲಾಗೈತೆ. ಹಾ ಹಾ, ಅಪ್ಪಿ ನಿಂದೇನ್ ರೇಟ್ ಅಪ್ಪಿ ಟಗರು? 18,000. ಅಲ್ಲಿ ಹಾಕೈತಾ? ನಾಲ್ಕಲ್ಲಾಗೈತಂತೆ, 18,000 ರೂಪಾಯಿ ಹೇಳ್ತಾನೆ ಹುಡುಗ. ಹಾ ಹಾ, ಯಾವ ಊರಣ್ಣ ಇಬ್ಬರದು?
ಇದು ಹಳೆ.
ಅಲ್ಲಳ್ಳಿ ಗೊಲ್ರಟ್ಟಿ. ವಾರ ವಾರ ಹಾಕೊಂಬರ್ತೀರಾ?
ವಾರ ವಾರ ಡೈಲಿ
ನೋಡ್ರಿ, ವಾರ ವಾರ ಹಾಕೊಂಬರ್ತಾರಂತೆ. ಚೆನ್ನಾಗಿದಾವ. ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್?
ಹೇಳ್ತೀರ 35,000 ರೂಪಾಯಿ.
ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ?
ಒಂದು 37, 38 ಬಂದ್ರೆ ಬಿಟ್ಕೊಡ್ತೀವಿ.
ಬಿಟ್ಕೊಡ್ತೀರಾ? ಚೆನ್ನಾಗಿದಾವ
37,
ಇವತ್ತು ಮಾರ್ಕೆಟ್ ಒಂದ್ ಸ್ವಲ್ಪ ಡಲ್ ಐತೆ ಅಂದ್ರೆ ಒಳ್ಳೆ ಇವು ಬಹಳ ಚೆನ್ನಾಗಿದಾವೆ.
ಡೆಲ್ಲಿ ಇದೆ ಇವತ್ತು ಮಾರ್ಕೆಟ್.
ಏನ್ ರೇಟ್ ಅಣ್ಣ?
48,000 ಹೇಳ್ತೀವಿ ಸಗರ.
48,000. ಏನ್ ರೇಟಿಗೆ ಕೇಳಿದ್ರಣ್ಣ?
22, ಒಂದೊಂದು 21 ಕೇಳ್ತಿದ್ದಾರೆ.
22, 21 ಕೇಳ್ತಾ ಇದಾರಂತೆ. ಚೆನ್ನಾಗಿದಾವ. ಏನ್ ರೇಟ್ ಅಣ್ಣಯ್ಯ?
35.
35,000 ರೂಪಾಯಿ. 35,000 ರೂಪಾಯಿ. 35,000 ರೂಪಾಯಿ ಅಂತ ನೋಡ್ರಿ, ಭಾಳ ಚೆನ್ನಾಗೈತೆ. ಮಾರ್ಕೆಟ್ನ ಕಮ್ಮಿ ರೇಟ್ ಹೇಳಿದ್ದೆ ಅಣ್ಣ ನಂಗೆ ಕಾಣಿಸ್ತತೆ.
ದುಡ್ಡು ಕೇಳಿ ಅದನ್ನೇನ ಇದು ಮಾಡ್ತೇನೆ.
ಕರೆಕ್ಟ್ ಬರೋಣ. ಎಷ್ಟಲ್ಲಿ ಮಾಡೈತೆ ಅಣ್ಣಯ್ಯ?
ನಾಲ್ಕಲ್ಲ.
ನಾಲ್ಕಲ್ಲು. ನೋಡ್ರಿ, ಅಣ್ಣರ್ದೆ ಟಗರು ನಾಲ್ಕಲ್ಲು ಮಾಡೈತಂತೆ. 35,000 ರೂಪಾಯಿ. ಏನ್ ರೇಟ್ ಕೇಳ್ತಿದಾರಣ್ಣ?
30 ಕೇಳ್ತಾರೆ.
30ರೊಳಗೆ ಕೇಳ್ತಿದಾರಂತೆ ಅಣ್ಣ. ಒಂದು 34, 33 ಬಂದ್ರೆ ಬಿಟ್ಕೊಡ್ತತೆ.
ಎಷ್ಟಲ್ಲಿಂದಪ್ಪ?
ನಾಲ್ಕಲ್ಲು.
ನಾಲ್ಕಲ್.
35.
ಆಯ್ತು ಕೇಳಿ, ಏನ್ ತೊಂದ್ರೆ ಇಲ್ಲ, ಕೇಳಿ ವ್ಯಾಪಾರ. ನೋಡ್ರಿ, ಕಣನೂ ಆಡ್ಸಿದಾರಂತೆ. ಎಷ್ಟು 3 ರೌಂಡ್ ಆಗೈತಂತೆ. 3 ರೌಂಡ್ ಆಗೈತೆ ಅಣ್ಣ ಕಣ. ಕಣನೂ ಆಡ್ಸಿದಾರಂತೆ, 3 ರೌಂಡ್ ಆಗೈತಂತೆ. ಇವತ್ತು ಒಳ್ಳೊಳ್ಳೆ ಟಗರು ಬಂದ ದುರ್ಗದ ಮಾರ್ಕೆಟಿಗೆ ವ್ಯಾಪಾರ ಇಲ್ಲ, ಕಮ್ಮಿ ಮಾಲು, ಜನನೂ ಕಮ್ಮಿ. ಹಬ್ಬದ ಪ್ರಯುಕ್ತ ಕಮ್ಮಿ ಅಲ್ಲ ಅಣ್ಣ ಮಾರ್ಕೆಟ್.
ವ್ಯಾಪಾರ ಕಮ್ಮಿ ಐತೆ ಅಣ್ಣ ದಸರಾ.
ದಸರಾ ವ್ಯಾಪಾರ ಕಮ್ಮಿ ಆಯ್ತಾ?
ಅಣ್ಣ ಇವು 22 ಅದಾವೆ ಅಣ್ಣ.
ಇವು 22 ಇದಾವೆ. ಏನ್ ರೇಟ್ ಹೇಳ್ತೀರಾ ಅವು?
ನಾವು 12,000 ಹೇಳಿ 11.5 ಹೇಳಿದ್ವಿ. 11 ಮೇಲೆ ಬಂದ್ರೆ ಕೊಡ್ತೀವಿ.
ಕೊಡ್ತೀರಾ? ಹಾ ಹಾ, ಸಾಕು, ಅದು ಕರೆಕ್ಟೇ ಬಿಡಿ.
ಏನು 200-300 ಲಾಭ ಸಿಕ್ಕರೆ ಸಾಕು. ಜನ ಭಾಳ ಕಮ್ಮಿ ಐತಿ.
ಏನ್ ವ್ಯಾಪಾರ ಇಲ್ಲ ಹಬ್ಬದ ಪ್ರಯುಕ್ತನ ಇದು?
ವ್ಯಾಪಾರ ಇಲ್ಲ ಅಣ್ಣ, ವ್ಯಾಪಾರ ಭಾರಿ ಕಮ್ಮಿ ಐತಿ
ವ್ಯಾಪಾರ ಬಹಳ ಕಮ್ಮಿ ಆಯ್ತ ನೋಡಿ. ಎಷ್ಟು ಮರಿ ಹಾಕಿದ್ದಣ್ಣ?
ಅಣ್ಣ. ಒಂದು 40 ಹಾಕಿದ್ವಿ, ಒಂದು 20 ಕೊಟ್ಟಿದ್ವಿ, ಒಂದು 20 ಅದಾವೆ.
40 ಹಾಕಿದ್ರಂತೆ. ಓಸು ಒಂದ್ 25 ಅಂತ ನೋಡ್ರಿ.
ವ್ಯಾಪಾರ ಇಲ್ಲ ಅಣ್ಣ.
ವ್ಯಾಪಾರ ಇಲ್ಲ, ಕರೆಕ್ಟ್ ಬೇಡ, ಜನ ಇಲ್ಲ. ಕುರಿ ತಂದರೆ ಬಾಳ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿ ಕುರಿ?
7,800.
7,800. ಏನ್ ರೇಟ್ ಕೇಳ್ತಿದಾರ ಅಣ್ಣ?
5.5.
5.5 ಹಂಗೆ ಕೇಳ್ತಾರೆ. ಏನ್ ರೇಟಿಗೆ? ಒಂದು 6, 6.5 ಬಿಟ್ಕೊಡ್ತೀರಾ? ನೋಡ್ರಿ ಅಣ್ಣ 6, 6.5 ಬಿಟ್ಕೊಡ್ತಾರ. ಚೆನ್ನಾಗಿದೆ ಇವರೇ ಓನರ್. ಅಣ್ಣ ತಾಂಡಿದ್ದ ಪಟ್ಲಿ ಮರಿ ತಾಂಡಿದ್ದ?
ಹಣ ವಾಪಸ್ ಹೋಗ್ತಿದ್ವಿ.
ಯಾಕಣ್ಣ ವಾಪಸ್? ವ್ಯಾಪಾರ ಇಲ್ಲ,
ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ ನೋಡ್ರಿ. ಅಣ್ಣಾರು ತಂದಿದ್ರಂತ ಊರಿಂದ ವಾಪಸ್ ತಗೊಂಡ್ ಹೋಗ್ತಾ ಇದಾರೆ, ವ್ಯಾಪಾರ ಇಲ್ಲ ಅಂತ. ಮೂರೇ ಹಾಕೊಂಬಂದಿದ್ದ?
ಊರಿಗೆ ಬೋರೆ ಹಾಕಿ.
ಮೂರೇ ಹಾಕೊಂಬಂದು ವಾಪಸ್ ತಗೊಂಡ್ ಹೋಗ್ತೀರಾ? ಹಬ್ಬ ಒಂದ್ ಸ್ವಲ್ಪ ವ್ಯಾಪಾರ ಆಗುತ್ತೆ ಅಂತ ತಂದರೆ.
ಡಲ್ ಐತಿ ಇವತ್ತು.
ಮಾರ್ಕೆಟ್ ಡಲ್ ಐತೆ.
ಗಾಡಿಯವ್ರು ಯಾರು ಬಂದಿಲ್ಲ ಅಂತ ಅಣ್ಣ.
ಹಾ ಹಾ ಹಾ, ಹೊರಗಡೆ ಯಾರು ಬಂದಿಲ್ಲ ವ್ಯಾಪಾರಕ್ಕೆ.
ಬಂದಿಲ್ಲ.
ಏನ್ ರೇಟ್ ತಗೊಂಡ್ರ ಅಣ್ಣ?
ವಾಪಸ್.
ವಾಪಸ್ ಹಾಕೊಂಡ್ ಹೋಗ್ತಿದ್ದೀರಾ ನೋಡ್ರಿ. ರೈತರು ತಂದು ವಾಪಸ್ ಹಾಕೊಂಡ್ ಹೋಗ್ತಾ ಇದಾರೆ. ವ್ಯಾಪಾರ ಕಮ್ಮಿ ಆಯ್ತಣ್ಣ? ವ್ಯಾಪಾರ ಕಮ್ಮಿ ಐತಂತೆ, ವಾಪಸ್ ಹಾಕೊಂಡ್ ಹೋಗ್ತಾ ಇದಾರೆ.
ಏನ್ ರೇಟ್ ಹೇಳ್ತೀಯಣ್ಣ ಮೇಕೆನ? ಓತಣ್ಣ ಓತ.
ಹೋತ.
ಏನ್ ರೇಟ್ ಹೇಳ್ತೀಯಣ್ಣ?
13,000 ಹೇಳ್ತಾರೆ.
ಎಷ್ಟು?
13.
13,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಏನ್ ರೇಟ್ ಕೇಳ್ತಾರೆ ಮಾರ್ಕೆಟ್?
10,000 ಕೇಳ್ತಾರೆ.
10,000 ಕೇಳ್ತಾರೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
10:30ಗೆ ಬಂದ್ರೆ ಬಿಡೋಣ.
10:30ಗೆ ಬಂದ್ರೆ ಬಿಡ್ತಾರ ನೋಡ್ರಿ ಅಣ್ಣಾರು. ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ? 12.5 ನೋಡ್ರಿ, 12,500 ರೂಪಾಯಿ ಹೇಳಿದ್ರಿ ಅಂತ ಮರಿ. ಟಗರ್ ಹಾಕೊಂಬಂದಿದಾರೆ. ಈ ಲೈನ್ ಅಷ್ಟು ಟಗರು ಬಹಳ ಚೆನ್ನಾಗಿದಾವ, ಪೂರ್ತಿ ಚೆನ್ನಾಗಿದಾವ. ಏನ್ ರೇಟ್ ಹೇಳ್ದಣ್ಣ ಈ ವಾರ? ಏನ್ ರೇಟ್ ಹೇಳ್ತೀಯ? ಎಷ್ಟು?
ಒಂದು.
ಒಂದು ಒಂದು
ಒಂದೊಂದು 21,000.
ನೋಡ್ರಿ, ಒಂದೊಂದು 21,000 ರೂಪಾಯಿ ಹೇಳ್ತಾರೆ
21, 22.
ನೋಡ್ರಿ. 21, 22 ಮರಿ ಮೇಲೆ ಡಿಪೆಂಡ್.
ಮರಿ ಮೇಲೆ ಡಿಪೆಂಡ್.
ಚೆನ್ನಾಗಿದಾವ ನೋಡ್ರಿ. ಅಣ್ಣಾರ ಪಟ್ಲಿ ಭಾಳ ಚೆನ್ನಾಗಿದಾವ, ಪಟ್ಲಿ ಮರಿ ಭಾಳ ಚೆನ್ನಾಗಿದಾವ. ಕುರಿ ಅಂತೂ ಎಲ್ಲವೂ ಚೆನ್ನಾಗಿದಾವ. 3 2 5 6 ಮರಿ ಹಾಕೊಂಬಂದಾರೆ, 6 ಚೆನ್ನಾಗಿದಾವ. ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ ಮಾರ್ಕೆಟಾಗೆ? 15,000 ರೂಪಾಯಿ ಒಂದು. ಏನ್ ರೇಟ್ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್?
ಅವರು 13.
13 ಹಂಗೆ ಕೇಳ್ತಿದಾರೆ. ಒಂದ್ 14 ರಂಗ್ ಬಂದ್ರೆ ಬಿಟ್ಕೊಡ್ತೀರಾ ನೋಡ್ರಿ. ಅಣ್ಣಾರ್ 14 ರಂಗ್ ಬಂದ್ರೆ ಬಿಟ್ಕೊಡ್ತಾರಂತೆ. ಕರೆಕ್ಟ್ ರೇಟ್ ಹೇಳಿದಾರೆ, ಕರೆಕ್ಟಾಗಿ 14ಕ್ಕೆ ಬಂದ್ರೆ ಬಿಟ್ಕೊಡ್ತಾರೆ. ಚೆನ್ನಾಗಿದಾವ ನೋಡ್ರಿ, ಭಾಳ ಚೆನ್ನಾಗಿದಾವ. ಲೆಂತು ಗಟ್ಟಿ ಮರಿ ನೋಡ್ರಿ. ಮೇಕೆ ಮರಿ ನೋಡ್ರಿ. ಏನ್ ರೇಟ್ ಅಣ್ಣ ಮೇಕೆ ಮರಿ? 4,500 ರೂಪಾಯಿ ಅಂತ ನೋಡ್ರಿ ಮೇಕೆ ಮರಿ. ಓತಣ್ಣ ಅಣ್ಣ ಮೇಕೆ ಅಣ್ಣ? ಮೂರವು ಮೂರಿವು ಅಂತೆ, ಮೂರೋತ ಮೂರೆಣ್ಣು. ಏನ್ ರೇಟ್ ಅಣ್ಣ ಪಟ್ಲಿ ಮರಿ? ನೋಡ್ರಿ ಅಣ್ಣಾರು 9,000 ರೂಪಾಯಿ ಒಂದ್ ಹೇಳ್ತಾ ಇದಾರಂತೆ. ಏನ್ ರೇಟ್ ಕೇಳ್ತಾರ ಅಣ್ಣ ಮಾರ್ಕೆಟ್?
7.5 ಕೇಳ್ತಾರೆ.
7.5 ಹಂಗ್ ಕೇಳ್ತಾ ಇದಾರೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ ಅಣ್ಣ?
8,000 ಬಂದು ಬಿಡ್ತೀನಿ.
8,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತ ಅಣ್ಣ. ಅಲ್ಲೇ ಒಂದ್ ಟೈಮ್ ಕಟಿಂಗ್ ಆಗೈತಲ್ಲ ಅಣ್ಣ?
ಹ್ಞೂ, ಆಗಿದೆ.
ಆಗೈತೆ, ಕಟಿಂಗ್ ಆಗೈತೆ ಅಂತ ನೋಡ್ರಿ. ಚೆನ್ನಾಗಿದಾವ ಪಟ್ಲಿ ಮರಿ. ಏನ್ ರೇಟ್ ಗುರು? ಹೆಗಲ್ ಮೇಲೆ ಹೊತ್ಕೊಂಡಿಯ?
9.5.
9.5 ತಾಂಡಿದ್ದ? ಹಾ ನೋಡ್ರಿ, 2 ಲೈನ್ ಇದಾವೆ ಟಗರು, 2 ಲೈನ್ ಇದಾವೆ. ಇದು ಇದು ಅದು.
ಏನಪ್ಪಾ ನ್ಯೂಸ್ ಕಾರ್ ಬಂದಿದ್ರಾ?
ಏನ್ ರೇಟ್ ಹೇಳ್ತೀಯ ಅಣ್ಣ ಮಾರ್ಕೆಟ್?
ಮಾರ್ಕೆಟ್ ರೇಟ್ 14,000 ಹೇಳ್ತಾ ಇದ್ದೀನಿ.
14,000 ರೂಪಾಯಿ ಹೇಳ್ತಾರೆ ಅಂತ ಅಣ್ಣರ ಮಾರ್ಕೆಟ್ ರೇಟ್. ವ್ಯಾಪಾರ ಆಗಿದಾವೆ. 15,000 ರೂಪಾಯಿ ಮಾರ್ಕೆಟ್ ರೇಟ್ ಹೇಳ್ತಿದ್ದಾರೆ.
ಅಣ್ಣ ಓತಾನ ಮೇಕೆ ಅಣ್ಣ?
ಹೋತ.
ಓತಾ. ಏನ್ ರೇಟ್ ಅಣ್ಣ? ಎಷ್ಟಣ್ಣ? 13,500 ರೂಪಾಯಿ ಅಂತ ನೋಡ್ರಿ ಓತ. ಚೆನ್ನಾಗಿದೆ ಓತ. 13,500 ರೂಪಾಯಿ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್? ಇನ್ನೂ ಯಾರು ಕೇಳಿಲ್ಲ ಅಂತ ಅಣ್ಣಾರ. 13,500 ರೂಪಾಯಿ. ನಿಮ್ಮವು ಓತ ಅಣ್ಣ?
ಹಾ,
ಏನ್ ರೇಟ್ ಹೇಳ್ತೀರಣ್ಣ?
12.5.
12.5. ಏನ್ ರೇಟ್ ಕೇಳ್ತಾರ ಮಾರ್ಕೆಟ್?
10 ಅಂತ ಹೇಳ್ತಾರೆ.
ಹತ್ರ ಕೇಳ್ತಾರ ಅಂತ ನೋಡ್ರಿ. ಓತ ಚೆನ್ನಾಗಿದೆ. ವರ ವರ ಹೇಳ್ತಿದ್ರಲ್ಲ ಅಣ್ಣ ಮೇಕೆದ್ ಮಾಡು ಮೇಕೆದ್ ಮಾಡು ಅಂತ, ವರ ಮೇಕೆ ತೋರಿಸ್ತೀನಿ ನೋಡ್ರಿ.
1300
ನೋಡ್ರಿ ನೋಡ್ರಿ, ವ್ಯಾಪಾರ ಆಗಿದಾವೆ
1300 ಈಗ ಹೇಳ್ತೀನಿ ಕೇಳು.
ಎಲ್ಲ ವ್ಯಾಪಾರ ಅದು. ಏನ್ ರೇಟಿಗೆ ಕೊಟ್ರ ಅಣ್ಣ ಇದು?
13,300 ಕೊಟ್ವಿ.
13,300 ರೂಪಾಯಿ ಹಂಗ್ ಕೊಟ್ರ ಅಂತ ನೋಡ್ರಿ.
15,000 ರೂಪಾಯಿ ವ್ಯಾಪಾರ ಹೇಳಿದ್ದು 13,300 ನಿಂತ್ಕೊಂಡೈತೆ.
ನೋಡ್ರಿ 15,000 ರೂಪಾಯಿ ವ್ಯಾಪಾರ ಹೇಳಿದ್ರಂತೆ, 13,300 ರೂಪಾಯಿ ವ್ಯಾಪಾರ ನಿಂತೈತಂತೆ. ಅಲ್ಲೇ ಕೂದ್ಲು ಕಟ್ ಮಾಡಿದ್ರು ವ್ಯಾಪಾರ ಆದಂಗ?
ಹಾಗೆ.
ಆಲೆ ವ್ಯಾಪಾರ ಆದಂಗೆ. ಹಾ ಹಾ,
ನೋಡು, ಅದೇ ಹುಲಿ.
ಅದೇ ಹುಲಿ.
3,300.
13,300 ರೂಪಾಯಿ ಅಲ್ಲ ಅಂತ. ಏನ್ ರೇಟ್ ಕೊಟ್ರ ಅಣ್ಣ?
12,820 ರೂಪಾಯಿ. 20 ರೂಪಾಯಿ.
12,820 ರೂಪಾಯಿ. 12,820 ರೂಪಾಯಿ ಅಂತ ನೋಡ್ರಿ. 12,820 ರೂಪಾಯಿ.
ಏ ಅದ್ನೇನ್ ಮಾಡ್ತೀವಿ, ಏನೋ ಮಾಡ್ತೀನಿ, ಸಾಕಾಗೈತೆ. ನಾಲ್ಕನೇ ಓನರ್ ಅಣ್ಣ.
ನೋಡ್ರಿ ಕೆಂಗೂರಿ ಬಹಳ ಚೆನ್ನಾಗಿದಾವೆ, ಎಲ್ಲ ನಯಸ್ಸ ಇದಾವ ಮರಿ, ಮತ್ತೆ ಲಾಂಗು ಇದಾವೆ, ಚೆನ್ನಾಗಿದಾವೆ ಕೆಂಗೂರಿ ಎಲ್ಲ. ಅಣ್ಣ ಏನ್ ರೇಟ್ ಅಣ್ಣ?
ಅಣ್ಣ 14.5 ಹಂಗೆ ಹೇಳಿದ್ನಿ.
14,500 ರೂಪಾಯಿ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಎಲ್ಲ 13,000.
13,000. 13,000 ರೂಪಾಯಿ ಹಂಗ್ ಕೇಳ್ತಾ ಇದಾರಂತೆ. ಏನ್ ರೇಟಿಗೆ ಕೊಡ್ಬೇಕು ಅಂತ ಅಣ್ಣ?
14,000 ಬಂದ್ರೆ ಕೊಟ್ಟು.
14,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರ. ಚೆನ್ನಾಗಿದಾವ ಕೆಂಗೂರಿ ಎಲ್ಲ, ಲಾಂಗ್ ಇದಾವೆ ನೋಡ್ರಿ, ಹೆಂಗಿದಾವ ಲಾಂಗ್ ಇದಾವ. ಯಾವ ಊರಣ್ಣ ತಮ್ದು?
ಎರಬಳ್ಳಿ.
ಯರಬಳ್ಳಿ. ವಾರ ವಾರ ಬರ್ತೀರಾ?
ವಾರ ಇದೆ ಕಷ್ಟ.
ವಾರ ಇದೆ ಕಸಬ.
ಏ ಅಣ್ಣ, ಪಕ್ಕದ ನೀಟಾಗಿ ಜೂಮ್ ಅಣ್ಣ, ರೆಡ್ಡಿನೋ ಮತ್ತೆ ಈ ಕಡೆ ರೆಡ್ಡಿ ಜೂಮ್ ಮಾಡಿ
ಈ ರೆಡ್ಡಿ ಜೋಕ್ ಮಾಡ ನೀವು
ಅವ್ರನ್ನ ನಿಮ್ ಫ್ರೆಂಡ್ ಅವರು?
ಹೇಳ್ತೀನಿ.
ರಂಡಿ ಕಾರಣ
ಹಾ,
ಹಿಂಗೆ ಹೋದ್ರೆ ಆರಾಮೈತೆ.
ಇನ್ನ ಗಾಡೆಗ್ ಬೇರೆ ಇದಾವೆ, ಗಾಡೆಗ್ ಒಂದ್ 30 ಇದಾವೆ.
ಗಾಡಿಗೆ ಒಂದು 35. ಯಾವ ಬೇಕು ನೋಡೋಣ. ಇನ್ ಯಾವ ಇಟ್ಕೊಂಡ್ ತೋರ್ಸು.
ಇನ್ನಾಗ ಎರಡು ಹಿಡಿತೀವಿ ನಾವು ಬೀಜಕ್ಕೆ.
ಅಣ್ಣ 17.5 ಹಂಗೆ ಕೇಳೋಣ.
ಬೀಜಕ್ಕೆ ಎರಡು ತಾಂತೀನಿ ಅಂತಾರೆ.
ನೋಡಿ ಹೇಳು.
ಹೇಳಿರೋದು ಕೇಳೋಣ. ಅಣ್ಣ ನೀನ್ ಹೆಂಗಾರ್ದ ಕೇಳೋಣ ನೀನು. ಅಣ್ಣ, ಎರಡು ಕೇಳೋದು ನೀನು, ಒಂದಲ್ಲ ಅಲ್ಲ ಓಸಲ್ಲ, ಎರಡು ಕೇಳ್ತಿರೋದು. ಕೇಳು ಮತ್ತೆ, ಹೆಂಗ್ ಬೇಕು ನಿನ್ಗೆ? ಎರಡೇ ಕೇಳು. ಗೋಣಿಗೆ ಗೋಣಿಗೆ. ಒಳ್ಳೇದ.
10,000 ರೂಪಾಯಿದಂಗೆ ಕೇಳಿದ್ರು ಅವ್ರು.
ಅಣ್ಣ, 7,000.
7-7 ಸಾವಿರ ರೂಪಾಯಿ ಲಾಭ ಇಕ್ಕಕ್ಕಾಗುತ್ತಾ ಅಂತ ಅಂದ್ರು. ಕರೆಕ್ಟ್ ಹೇಳಿದಾರೆ. 7-7 ಸಾವಿರ ರೂಪಾಯಿ ಯಾರ ಕೈಗೂ ಲಾಭ ಇಡಕ್ಕಾಗಲ್ಲ. ಏನ್ ರೇಟ್ ಹೇಳ್ದಣ್ಣ ಪಟ್ಲಿ? ಹೇಳಿಲ್ಲ. ಏನ್ ರೇಟ್ ಹೇಳ್ತೀಯಣ್ಣ? ಇವ್ರೆ ಅಣ್ಣ, ಏನ್ ರೇಟ್ ಹೇಳ್ತೀಯಣ್ಣ?
ಅಣ್ಣ, ಇವಕ್ಕೆ 14,500 ಹೇಳಿದೆ ಅಣ್ಣ.
ಹಾ ನೋಡ್ರಿ, 14,500 ರೂಪಾಯಿ ಹೇಳಿದ್ರಂತೆ. ಮಾರ್ಕೆಟ್ ಕೇಳ್ತಿದಾರಣ್ಣ?
ಹೇಳ್ತೀರಣ್ಣ?
ಏನ್ ರೇಟಿಗೆ ಕೇಳಿದ್ರಣ್ಣ?
12.5 ಹಂಗೆ ಕೇಳಿದ್ರಣ್ಣ.
12.5 ಹಂಗೆ ಕೇಳಿದ್ರೆ ಅಣ್ಣ ಕೊಟ್ಟಿಲ್ಲ. ಒಂದು 13 ಹಂಗೆ ಬಂದ್ರೆ ಬಿಟ್ಕೊಡ್ತೀರಾ?
ಹಾಂ.
ಹಾಂ, ಒಂದು 13 ಹಂಗೆ ಬಂದ್ರೆ ಬಿಟ್ಕೊಡ್ತಾರಂತೆ. ಏನ್ ರೇಟ್ ಅಣ್ಣ ಓತಾ?
15,000.
15,000 ರೂಪಾಯಿ ಅಂತ ನೋಡ್ರಿ ಓತಾ. ನಮಸ್ಕಾರ. ಏನ್ ತಾಂಡಿದ್ದ? ವ್ಯಾಪಾರ ಮಾಡ್ಕೊಂಡಿದ್ದಂತ 15,000 ರೂಪಾಯಿಗೆ. ಅಣ್ಣ ಏನ್ ರೇಟ್ ಅಣ್ಣ ಓತಾ ಇದು? 35,000 ರೂಪಾಯಿ ಹೇಳ್ತಾರೆ ನೋಡ್ರಿ ಓತಾ ಇದು. ನೋಡ್ರಿ ಸಾಕಾಣಿಕೆ ಪಟ್ಲಿ ಮರಿ ಚೆನ್ನಾಗಿದಾವೆ, ಚೆನ್ನಾಗಿದಾವೆ ಪಟ್ಲಿ ಮರಿ ಸಾಕಾಣಿಕೆಗೆ. ಏನ್ ರೇಟ್ ಹೇಳಿದ್ರ ಅಣ್ಣಯ್ಯ?
10,000 ಹೇಳಿ.
ನೋಡ್ರಿ 10,000 ರೂಪಾಯಿ ಹೇಳಿದ್ರ. ಏನ್ ರೇಟ್ ಕೇಳ್ತಿದಾರ ಅಣ್ಣ?
8.5 ಅಂತ.
8,500 ರೂಪಾಯಿ ಕೇಳ್ತಾರಂತೆ. 10,000 ರೂಪಾಯಿ ಹೇಳಿದ್ರಂತೆ, 8,500 ರೂಪಾಯಿ ಕೇಳ್ತಾರೆ. ಏ ಚೆನ್ನಾಗಿದಾವ, ಸಾಕಕ್ ಚೆನ್ನಾಗಿದಾವ, ಚೆನ್ನಾಗಿದಾವ, ಸೈಜ್ ಐತ್ ಮರಿ. ಹಾ ಇಲ್ಲ ಯೂಟ್ಯೂಬ್ನಾರ ಅಣ್ಣ, ಯೂಟ್ಯೂಬ್ನಾರ. Chandravalli Express ಅಂತ. ಚೆನ್ನಾಗಿದಾವ, ಸಾಕಕ್ ಚೆನ್ನಾಗಿದಾವ್ರಿ ಮರಿ. ಎಲ್ಲವೂ ಶೈನಿಂಗ್ ಇದಾವ ಮರಿ, ಮತ್ ಲೆಂತ್ ಇದಾವೆ, ಯಾವ ತೆಗ್ದಾಕಂಗಿಲ್ಲ, ಚೆನ್ನಾಗಿದಾವೆ. ಇರ್ಲಿ ಬೇಡ, ಎಳಿಬೇಡ ಪಾಪ. ನೋಡಪ್ಪ ಅಣ್ಣ ನಮಗೇನು ಅನುಕೂಲ ಮಾಡಲ್ಲ, ಬರೀ ರೇಟ್ ಕೇಳ್ತೀಯ ಅಂತದ.
ರೇಟ್ ಕೇಳ, ನಮಗೆ ಅನುಕೂಲ ಮಾಡಿ ಬಡವರಿಗೆ.
ನೋಡಿ ಹೆಣ್ ಕುರಿ ಹಾಕೊಂಬಂದ್ರೆ ಏನ್ ರೇಟ್ ಅಣ್ಣ ಇವತ್?
ಹೆಣ್ಣು ಕುರಿ ಹಾಕಿ ಬಂದಿದ್ದೇವೆ.
ಮಾರ್ಕೆಟ್ ಡೌನ್ ಅಲ್ಲ ಇವತ್ತು,
ಬರಲ್ಲ ಐಡಿಯಾ ಮಾತು.
ಭಾರಿ ರೇಟ್ ಆಯ್ತು.
ಭಾರಿ ರೇಟ್ ಆಗಿದಾವೆ. ಮಾರ್ಕೆಟ್ ಡೌನ್ ಐತೆ. ಏನ್ ರೇಟ್ ಹೇಳ್ತೆ ಗುರು ಟಗರ?
ಈ ಟಗರು 11,500.
ಇದು 11,500 ಅಣ್ಣ.
11,500 ಹೇಳಿದ್ರಂತೆ.
ಇವು ಇಂಗ್ಲಿಷ್ ಮಾತಾಡುತ್ತಣ್ಣ,
ಟಗರು ಇಂಗ್ಲಿಷ್
ಇಂಗ್ಲಿಷ್ ಮಾತಾಡ್ತತೆ.
ಇಂಗ್ಲಿಷ್ ಮಾತಾಡುತ್ತೆ.
ಮಾತಾಡ್ತಂತೆ,
ಹಾ, ಅಂದ್ರೆ ಇವತ್ ಮಾತಾಡಲ್ಲ ಇಂಗ್ಲಿಷ್,
ಭಾರಿ ಮಾತಾಡ್ತಣ್ಣ. ಅಂದ್ರೆ
ಇವತ್ತು ಮಾತಾಡಲ್ಲ.
ಇವತ್ ಮಾತಾಡಲ್ಲ ಇಂಗ್ಲಿಷ್.
ಅಂದ್ರೆ ಭಾರಿ ಚೀಟಲ್ಲ ಐತಣ್ಣ.
ನೋಡ್ರಿ ವ್ಯಾಪಾರ ಆಗ್ತೈತೆ. ಕೇಳೋಣ ಕೇಳೋಣ, ವ್ಯಾಪಾರ ಕಟ್ ಮಾಡೋಣ ಜಲ್ದಿ.
11.5 ಕೊಡ.
11.5,
ಇಲ್ಲ 11.
ಅಣ್ಣ 11 ಕೇಳ್ತಾರೆ ನೋಡ್ತೀಯ.
9.5 ಕೇಳ್ತಾ ಇದಾರೆ.
ಇಲ್ಲ ಅಣ್ಣ, ಕೊಡ್ಬೇಲ್ಲ, ಹಾಕಂಗಿಲ್ಲ. ಇಂಗ್ಲಿಷ್ ಮಾತಾಡೋದು. ಇದು ಹೊಡೆದಾಡಿ ಹೊಡೆದಾಡಿ ನೋಡಿ ಇದೆಲ್ಲ ಹಿಂಗ ಅಗಲಕ್ಕೆ
ಇದು ಇಲ್ಲೋಡು, ಇದೆಲ್ಲ ಹೊಡೆದಾಡಿ ಹೊಡೆದಾಡಿ ಸಾವುದವ ಅಣ್ಣ.
8.5 ತಾಣ.
11 ಕೇಳ್ತಾರೆ.
ಇಲ್ಲ ಬರೋಣ.
ಇದು ಇಂಗ್ಲಿಷ್ ಮಾತಾಡೋದು.
8.5 ಲಾಸ್ಟ್.